ನಾವು ಉದ್ದ ಚೋರಿ ಬೇಕಂತ ತಗೊಂಡಿರ್ತೀವಿ, ಈ ತರ ಚೋರಿ ಇರುತ್ತೆ, ಅದು ಬಿಟ್ರೆ ಗಂಟಾಗಿರುತ್ತೆ. ನಾನು ಇದು ಗಂಟಾಗಿತ್ತು, ಗಂಟೆಲ್ಲ ತೆಗ್ದಿದ್ದೀನಿ. ಇದನ್ನ ಇವಾಗ ನಾವು ಜಡೆ ಹೆಣೆದು ರೋಲ್ ಮಾಡಿಟ್ರೆ ಆ, ಜಡೆ ತರ ಕರ್ಲಿ ಹೇರ್ ತರ ಆಗ್ಬಿಡುತ್ತೆ. ಅದಕ್ಕೆ ಅದನ್ನ ನಾವು ಯಾವ ರೀತಿ ಇಟ್ಕೋಬೇಕು ಅಂತ ನಾನು ನಿಮಗೊಂದು ಈಸಿಯಾದ ಮೆಥಡ್ ತೋರ್ಸ್ಕೊಡ್ತೀನಿ. ಈ ರೀತಿ ಮಾಡಿಟ್ಕೊಳ್ಳಿ, ಚೋರಿ ಹಾಳಾಗಲ್ಲ. ಈ ಈ ಶೇಪ್ ಹೀಗೆ ಇರುತ್ತೆ. ನೀವು ಓಪನ್ ಮಾಡಿ ತೆಗೆದ್ರೆ ಯಾವಾಗೂ ಕೂಡ ಆಮೇಲೆ ಗಂಟು ಕೂಡ ಆಗೋದಿಲ್ಲ. ಇದು ಗಂಟಿತ್ತು, ಗಂಟೆಲ್ಲ ಬಿಚ್ಚಿ ನಾನು ತೆಗ್ದಿದ್ದೀನಿ. ಇದ್ರಲ್ಲಿ ಈ ತರ ಮೂರು ಕಾಲ್ ಜಡೆಗೆ ಅಂತ ನಾವು ಹಾಕೊಂಡಿರ್ತಲ್ಲ ಅದಿದೆ. ಮೂರ್ ಪಾಟ್ ಮೂರ್ ಭಾಗ ಆಗಿದೆ ಇದು. ಇದ್ರಲ್ಲಿ ಈಗ ಒಂದ್ ಭಾಗನ ನಾನು ಯಾವ ರೀತಿ ನೀವು ತೆಗೆದು ಇಟ್ಕೋಬಹುದು ಅಂತ ನಾನು ನಿಮಗೆ ತೋರ್ಸ್ಕೊಡ್ತೀನಿ. ಒಂದು ನ್ಯೂಸ್ ಪೇಪರ್ ತಗೊಂತಾ ಇದ್ದೀನಿ ನಾನು. ಈ ತರ ಪೇಪರ್ ಅಲ್ಲಿ ಇದನ್ನ ಹೀಗೆ ಇಟ್ಕೊಂತ ಇದ್ದೀನಿ. ಹೀಗಿಟ್ಟು ಒಂದ್ ಫೋಲ್ಡ್ ಮಾಡಿ, ಮತ್ತೆ ಇನ್ನೊಂದ್ ಫೋಲ್ಡ್ ಮಾಡಿ, ಒಂದಾಯ್ತು. ಇವಾಗ ನೋಡಿ ಅದ್ರೊಳಗೆ ಹೋಗಿದೆ ಒಂದು. ಇದನ್ನ ಒಂದ್ ಒಳಗಡೆ ಹೋಗಿದೆಯಲ್ಲ, ಬ್ಯಾಕ್ ಇರೋದನ್ನ ಹೀಗೆ ಹಿಂದಕ್ಕೆ ಮಾಡಿ ನೋಡಿ. ಇಲ್ಲೊಂದಿದೆ, ಈ ಕಡೆ ಒಂದಿದೆ, ಮಧ್ಯದಲ್ಲಿ ಒಂದ್ ಸೇರ್ಕೊಂಡಿದೆ. ಒಟ್ಟು ಮೂರ್ ಭಾಗ ಆಗಿದೆ ಇದು. ಇವಾಗ ಮಧ್ಯದಲ್ಲಿದೆ ನೋಡಿ, ಈ ರೀತಿ ಆಗಿದೆ. ಈಗ ಇದನ್ನ ಒಳಗಡೆ ನಾನು ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನ ಓಪನ್ ಮಾಡ್ಕೊಂತೀನಿ. ಇದನ್ನ ಹೀಗೆ ಮಡ್ಚ್ಕೊಂತ ಬನ್ನಿ.
ಜಡೆ ಹೆಣೆದಿಟ್ಟರೆ ಗಂಟಾಗುತ್ತೆ, ಈ ರೀತಿ ಹಾಕಿಟ್ಕೊಳ್ಳಿ, ಗಂಟಾಗೋದಿಲ್ಲ. ಆಮೇಲೆ ಅದನ್ನು ಈ ನೀವು ಈ ಥರ ಇಟ್ಬಿಟ್ರೆ ಪ್ಯಾಕು ಚೆನ್ನಾಗಿರುತ್ತೆ. ಮಕ್ಕಳಿಗೆ ಅಂತಂದು ಸ್ಕೂಲಲ್ಲಿ ಫಂಕ್ಷನಿಗೆ ತೊಗೊಂಡಿರ್ತೀರ, ಮತ್ತೆ ಯಾವಾಗೋ ಓಪನ್ ಮಾಡ್ತೀರಾ, ಅದು ಗಂಟೆಲ್ಲ ಆಗಿರುತ್ತೆ. ಈ ರೀತಿ ನೀವು ಪ್ಯಾಕ್ ಮಾಡಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿ ಇರುತ್ತೆ.
ನೋಡಿ, ಈ ರೀತಿ ನೀಟಾಗಿ ನೀವು ಈ ರೀತಿ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ನಿಮ್ ಚೋರಿ ಹಾಳಾಗೋದಿಲ್ಲ, ಹೀಗೆ ಇರುತ್ತೆ. ಇದು ಶೈನಿಂಗ್ ಯಾವ ರೀತಿ ಇರುತ್ತಲ್ಲ ನೀವು ತಗೊಂಬಂದಾಗ ಅದೇ ರೀತಿ ಶೈನಿಂಗ್ ಇರುತ್ತೆ. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದನ್ನ ಇನ್ನೊಂದು ಫೋಲ್ಡಿಂಗ್ ಮಾಡ್ಬಿಟ್ಟು ನೀವು ಈ ರೀತಿ ಪ್ಯಾಕ್ ಮಾಡಿ ಇಟ್ಕೊಳ್ರಿ, ತುಂಬಾ ದಿನ ಬರುತ್ತೆ, ಹಾಳಾಗೋದಿಲ್ಲ. ನೀವ್ ಇಟ್ರೆ ಹೊರಗಡೆ ಇಟ್ರೆ ಅದು ಕಲರು ಶೇಡ್ ಆಗುತ್ತೆ. ಆಮೇಲೆ ನೀವು ಜಡೆ ಎಣೆದಿಟ್ರೆ ಜಡೆ ಜಡೆ ಮಾರ್ಕ್ ಬೀಳುತ್ತೆ, ಕೂದ್ಲು ಅದು ನೇರವಾಗಿ ಇರೋದಿಲ್ಲ, ಕರ್ಲಿ ಹೇರ್ ತರ ಕಾಣುತ್ತೆ. ಈ ರೀತಿ ಪ್ಯಾಕ್ ಮಾಡ್ಕೊಂಡು ಒಂದ್ ಕವರ್ ಅಲ್ಲಿ ಹಾಕಿ, ಬೇಕಾದ್ರೆ ನಿಮ್ಗೆ ಇದು ಗೊತ್ತಾಗ್ಲಿಲ್ಲ ಅಂದ್ರೆ ಇದ್ರ ಮೇಲೆ ಹೆಸರು ಬರ್ಕೊಂಬಿಡಿ.
ಇವಾಗ ಇದಿಷ್ಟು ರೆಡಿ ಮಾಡಿ ನಾನು ಪ್ಯಾಕ್ ತರ ಮಾಡಿದೀನಿ. ಇದಕ್ಕೆ ರಬ್ಬರ್ ಹಾಕಿ ಇಟ್ಬಿಡಿ ನೀವು. ರಬ್ಬರ್ ಇರ್ಲಿಲ್ಲ ಅಂದ್ರೆ ನಿಮ್ಮ ಹತ್ರ ನೀವು ದಾರನಾದ್ರೂ ಕಟ್ಟಿ ಇಟ್ಕೋಬಹುದು. ಈ ರೀತಿ ಇಟ್ಬಿಡಿ, ನಿಮ್ದು ನಿಮ್ದು ಚೌರಿ ಹಾಳಾಗಲ್ಲ, ತುಂಬಾ ದಿನ ಬಳಕೆ ಬರುತ್ತೆ, ಏನು ಆಗಿರೋದಿಲ್ಲ, ಪೇಪರ್ ಅಲ್ಲಿ ಚೆನ್ನಾಗಿರುತ್ತೆ.